ನೀವು ನೋಡ್ತಾ ಇದ್ದೀರಾ Vijaya Times. ಇದು ಈ ಹೊತ್ತಿನ HEADLINES. ಯಶಸ್ವಿಯಾಗಿ 5ನೇ ವರ್ಷ ಪೂರೈಸಿದ Vijaya Times, ನಿಮ್ಮ ಪ್ರೀತಿ ಬೆಂಬಲಕ್ಕೆ ಹೃದಯಪೂರ್ವಕ ವಂದನೆಗಳು. ಹೀಗೆ ಚಿರಕಾಲ ಇರಲಿ ನಿಮ್ಮ ನಂಬಿಕೆ, ಪ್ರೋತ್ಸಾಹ. 41 ವರ್ಷಗಳ ಬಳಿಕ ಅಂತರಿಕ್ಷಕ್ಕೆ ಹಾರಿದ 2ನೇ ಭಾರತೀಯ shubhanshushukla ಹೊತ್ತ ಆಕ್ಸಿಯೋಮ್ 4 ಮಿಷನ್ನ ಯಶಸ್ವಿ ಉಡಾವಣೆ. ಇಂದು ಸಂಜೆ 4:30ಕ್ಕೆ ಹೊಸ ಚರಿತ್ರೆ ಸೃಷ್ಟಿಸಲಿರೋ ಭಾರತ. ಚಾಮರಾಜನಗರದಲ್ಲಿ ಶಾಲಾ ಅಡುಗೆ ಸಿಬ್ಬಂದಿಯಾಗಿ ದಲಿತ ಮಹಿಳೆ ನೇಮಕ. ಶಾಲೆ ಬಿಟ್ಟ 21 ಮಕ್ಕಳು, 8 ಮಕ್ಕಳ ಮನವೊಲಿಸಿ ಶಾಲೆಗೆ ಕರೆತಂದ ಅಧಿಕಾರಿಗಳು. ಜಾತಿ ವ್ಯವಸ್ಥೆಯ ಕರಾಳತೆಗೆ ಸಾಕ್ಷಿಯಾದ ಈ ಘಟನೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆ. ವೇದಗಂಗಾ, ದೂದ್ಗಂಗಾ ನದಿ ನೀರಿನ ಮಟ್ಟ ಹೆಚ್ಚಳ. ಚಿಕ್ಕೋಡಿ ಉಪವಿಭಾಗದ 8 ಸೇತುವೆಗಳು ಮುಳುಗಡೆ. ಚಿಕ್ಕಮಗಳೂರಿನಲ್ಲಿ ಭಾರೀ ಮಳೆಗೆ ಉಕ್ಕಿ ಹರಿದ ತುಂಗಾ ನದಿ. ಬೆಳ್ತಂಗಡಿಯ ಕಪಿಲಾ ನದಿಯಲ್ಲಿ ನೀರಿನ ಹರಿವು ಹೆಚ್ಚಳ. ದೇಗುಲ ಜಲಾವೃತ. ಭೂಕುಸಿತದಿಂದ ಶಿರಾಡಿ ಘಾಟ್ ಮಾರ್ಗದಲ್ಲಿ ವಾಹನ ಸಂಚಾರ ಬಂದ್. ಮೆಟ್ರೋ ಪ್ರಯಾಣಿಕರಿಗೆ ಸಿಹಿ ಸುದ್ದಿ, ಈಗ ಪ್ರಯಾಣ ಇನ್ನಷ್ಟು ಸುಲಭ. ನಮ್ಮ metro open network for digital ಕಾಮರ್ಸ್ಗೆ entry. Miles and kilometre ಟುಮ್ಯಾಕೋ, red bus, out path, highway details ಆಪ್ನಲ್ಲಿ metro ticket ಖರೀದಿಸಬಹುದು. ಬೆಂಗಳೂರಿಗೆ ಬಂತು ಗಾಂಜಾ ಮಿಶ್ರಿತ jelly chocolate. Medical and engineering ವಿದ್ಯಾರ್ಥಿಗಳೇ ಟಾರ್ಗೆಟ್. ಪಾರ್ಸೆಲ್ ಸ್ವೀಕರಿಸುವಾಗಲೇ ಇಬ್ಬರು ಆರೋಪಿಗಳು ಲಾಕ್. 3 ಲಕ್ಷ ಮೌಲ್ಯದ 1440 ಗ್ರಾಂ ಜೆಲ್ಲಿ ಗಾಂಜಾ ಬ್ಯಾಟರಾಯನಪುರ ಪೊಲೀಸರ ವಶಕ್ಕೆ. ಹಿಮಾಚಲ ಪ್ರದೇಶದಲ್ಲಿ ಮೇಘಸ್ಫೋಟ, ಪ್ರವಾಹ ಸ್ಥಿತಿ ನಿರ್ಮಾಣ, ಇಬ್ಬರ ಸಾವು, 20ಕ್ಕೂ ಹೆಚ್ಚು ಜನ ನಾಪತ್ತೆ. ಸ್ಥಳದಲ್ಲಿ ಶೋಧ ಕಾರ್ಯ. ಹಲವು ಮನೆ ಹಾಗೂ ವಾಹನಗಳು ಜಲಾವೃತ. ಉತ್ತರಾಖಂಡ ರುದ್ರಪ್ರಯಾಗದಲ್ಲೂ ಮಳೆಯ ಅವಾಂತರ. ಅಲಕಾನಂದ ನದಿಗೆ ಬಿದ್ದ ಬಸ್, ಇಬ್ಬರು ಸಾವು, ಹಲವರು ನಾಪತ್ತೆ. ಪ್ಯಾರಾಸಿಟಮಾಲ್ ಸೇರಿ 15 ಔಷಧಿಗಳು ಡೇಂಜರ್, ಬಳಕೆಗೆ ನಿರ್ಬಂಧ. ರಾಜ್ಯ ಸರ್ಕಾರದ ಆಹಾರ ಸುರಕ್ಷತೆ ಮತ್ತು ಔಷಧ ಇಲಾಖೆಯಿಂದ ಆದೇಶ. ಈ ಔಷಧಗಳ ಮಾರಾಟ ಹಾಗೂ ದಾಸ್ತಾನು ಮಾಡದಂತೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸೂಚನೆ. ಯಶಸ್ವಿಯಾಗಿ 5ನೇ ವರ್ಷ ಪೂರೈಸಿದ Vijaya Times, ನಿಮ್ಮ ಪ್ರೀತಿ ಬೆಂಬಲಕ್ಕೆ ಹೃದಯಪೂರ್ವಕ ವಂದನೆಗಳು. ಹೀಗೆ ಚಿರಕಾಲ ಇರಲಿ ನಿಮ್ಮ ನಂಬಿಕೆ, ಪ್ರೋತ್ಸಾಹ.
41 ವರ್ಷಗಳ ಬಳಿಕ ಅಂತರಿಕ್ಷಕ್ಕೆ ಹಾರಿದ 2ನೇ ಭಾರತೀಯ shubhanshushukla ಹೊತ್ತ ಆಕ್ಸಿಯೋಮ್ 4 ಮಿಷನ್ನ ಯಶಸ್ವಿ ಉಡಾವಣೆ. ಇಂದು ಸಂಜೆ 4:30ಕ್ಕೆ ಹೊಸ ಚರಿತ್ರೆ ಸೃಷ್ಟಿಸಲಿರೋ ಭಾರತ. ಚಾಮರಾಜನಗರದಲ್ಲಿ ಶಾಲಾ ಅಡುಗೆ ಸಿಬ್ಬಂದಿಯಾಗಿ ದಲಿತ ಮಹಿಳೆ ನೇಮಕ. ಶಾಲೆ ಬಿಟ್ಟ 21 ಮಕ್ಕಳು, 8 ಮಕ್ಕಳ ಮನವೊಲಿಸಿ ಶಾಲೆಗೆ ಕರೆತಂದ ಅಧಿಕಾರಿಗಳು. ಜಾತಿ ವ್ಯವಸ್ಥೆಯ ಕರಾಳತೆಗೆ ಸಾಕ್ಷಿಯಾದ ಈ ಘಟನೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆ. ವೇದಗಂಗಾ, ದೂದ್ಗಂಗಾ ನದಿ ನೀರಿನ ಮಟ್ಟ ಹೆಚ್ಚಳ. ಚಿಕ್ಕೋಡಿ ಉಪವಿಭಾಗದ 8 ಸೇತುವೆಗಳು ಮುಳುಗಡೆ. ಚಿಕ್ಕಮಗಳೂರಿನಲ್ಲಿ ಭಾರೀ ಮಳೆಗೆ ಉಕ್ಕಿ ಹರಿದ ತುಂಗಾ ನದಿ. ಬೆಳ್ತಂಗಡಿಯ ಕಪಿಲಾ ನದಿಯಲ್ಲಿ ನೀರಿನ ಹರಿವು ಹೆಚ್ಚಳ, ದೇಗುಲ ಜಲಾವೃತ. ಭೂಕುಸಿತದಿಂದ ಶಿರಾಡಿ ಘಾಟ್ ಮಾರ್ಗದಲ್ಲಿ ವಾಹನ ಸಂಚಾರ ಬಂದ್. ಮೆಟ್ರೋ ಪ್ರಯಾಣಿಕರಿಗೆ ಸಿಹಿ ಸುದ್ದಿ, ಈಗ ಪ್ರಯಾಣ ಇನ್ನಷ್ಟು ಸುಲಭ. Namma metro open network for digital ಕಾಮರ್ಸ್ಗೆ entry. Miles and kilometre ಟುಮ್ಯಾಕೋ, red bus, out path, highway details ಆಪ್ನಲ್ಲಿ metro ticket ಖರೀದಿಸಬಹುದು. ಬೆಂಗಳೂರಿಗೆ ಬಂತು ಗಾಂಜಾ ಮಿಶ್ರಿತ jelly chocolate. Medical and engineering ವಿದ್ಯಾರ್ಥಿಗಳೇ ಟಾರ್ಗೆಟ್. ಪಾರ್ಸೆಲ್ ಸ್ವೀಕರಿಸುವಾಗಲೇ ಇಬ್ಬರು ಆರೋಪಿಗಳು ಲಾಕ್. 3 ಲಕ್ಷ ಮೌಲ್ಯದ 1440 ಗ್ರಾಂ ಜೆಲ್ಲಿ ಗಾಂಜಾ ಬ್ಯಾಟರಾಯನಪುರ ಪೊಲೀಸರ ವಶಕ್ಕೆ. ಹಿಮಾಚಲ ಪ್ರದೇಶದಲ್ಲಿ ಮೇಘಸ್ಫೋಟ, ಪ್ರವಾಹ ಸ್ಥಿತಿ ನಿರ್ಮಾಣ, ಇಬ್ಬರ ಸಾವು, 20ಕ್ಕೂ ಹೆಚ್ಚು ಜನ ನಾಪತ್ತೆ. ಸ್ಥಳದಲ್ಲಿ ಶೋಧ ಕಾರ್ಯ, ಹಲವು ಮನೆ ಹಾಗೂ ವಾಹನಗಳು ಜಲಾವೃತ. ಉತ್ತರಾಖಂಡ ರುದ್ರಪ್ರಯಾಗದಲ್ಲೂ ಮಳೆಯ ಅವಾಂತರ. ಅಲಕಾನಂದ ನದಿಗೆ ಬಿದ್ದ ಬಸ್, ಇಬ್ಬರು ಸಾವು, ಹಲವರು ನಾಪತ್ತೆ. ಪ್ಯಾರಾಸಿಟಮಾಲ್ ಸೇರಿ 15 ಔಷಧಿಗಳು ಡೇಂಜರ್, ಬಳಕೆಗೆ ನಿರ್ಬಂಧ. ರಾಜ್ಯ ಸರ್ಕಾರದ ಆಹಾರ ಸುರಕ್ಷತೆ ಮತ್ತು ಔಷಧ ಇಲಾಖೆಯಿಂದ ಆದೇಶ. ಈ ಔಷಧಗಳ ಮಾರಾಟ ಹಾಗೂ ದಾಸ್ತಾನು ಮಾಡದಂತೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸೂಚನೆ. ಯಶಸ್ವಿಯಾಗಿ 5ನೇ ವರ್ಷ ಪೂರೈಸಿದ Vijaya Times, ನಿಮ್ಮ ಪ್ರೀತಿ ಬೆಂಬಲಕ್ಕೆ ಹೃದಯಪೂರ್ವಕ ವಂದನೆಗಳು. ಹೀಗೆ ಚಿರಕಾಲ ಇರಲಿ ನಿಮ್ಮ ನಂಬಿಕೆ, ಪ್ರೋತ್ಸಾಹ. 41 ವರ್ಷಗಳ ಬಳಿಕ ಅಂತರಿಕ್ಷಕ್ಕೆ ಹಾರಿದ 2ನೇ ಭಾರತೀಯ shubhanshushukla ಹೊತ್ತ ಆಕ್ಸಿಯೋಮ್ 4 ಮಿಷನ್ನ ಯಶಸ್ವಿ ಉಡಾವಣೆ. ಇಂದು ಸಂಜೆ 4:30ಕ್ಕೆ ಹೊಸ ಚರಿತ್ರೆ ಸೃಷ್ಟಿಸಲಿರೋ ಭಾರತ. ಚಾಮರಾಜನಗರದಲ್ಲಿ ಶಾಲಾ ಅಡುಗೆ ಸಿಬ್ಬಂದಿಯಾಗಿ ದಲಿತ ಮಹಿಳೆ ನೇಮಕ. ಶಾಲೆ ಬಿಟ್ಟ 21 ಮಕ್ಕಳು, 8 ಮಕ್ಕಳ ಮನವೊಲಿಸಿ ಶಾಲೆಗೆ ಕರೆತಂದ ಅಧಿಕಾರಿಗಳು. ಜಾತಿ ವ್ಯವಸ್ಥೆಯ ಕರಾಳತೆಗೆ ಸಾಕ್ಷಿಯಾದ ಈ ಘಟನೆ.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆ. ವೇದಗಂಗಾ, ದೂದ್ಗಂಗಾ ನದಿ ನೀರಿನ ಮಟ್ಟ ಹೆಚ್ಚಳ. ಚಿಕ್ಕೋಡಿ ಉಪವಿಭಾಗದ 8 ಸೇತುವೆಗಳು ಮುಳುಗಡೆ. ಚಿಕ್ಕಮಗಳೂರಿನಲ್ಲಿ ಭಾರೀ ಮಳೆಗೆ ಉಕ್ಕಿ ಹರಿದ ತುಂಗಾ ನದಿ. ಬೆಳ್ತಂಗಡಿಯ ಕಪಿಲಾ ನದಿಯಲ್ಲಿ ನೀರಿನ ಹರಿವು ಹೆಚ್ಚಳ, ದೇಗುಲ ಜಲಾವೃತ. ಭೂಕುಸಿತದಿಂದ ಶಿರಾಡಿ ಘಾಟ್ ಮಾರ್ಗದಲ್ಲಿ ವಾಹನ ಸಂಚಾರ ಬಂದ್. ಮೆಟ್ರೋ ಪ್ರಯಾಣಿಕರಿಗೆ ಸಿಹಿ ಸುದ್ದಿ, ಈಗ ಪ್ರಯಾಣ ಇನ್ನಷ್ಟು ಸುಲಭ. ನಮ್ಮ metro open network for digital ಕಾಮರ್ಸ್ಗೆ entry. Miles and kilometre ಟುಮ್ಯಾಕೋ, red bus, out path, highway details ಆಪ್ನಲ್ಲಿ metro ticket ಖರೀದಿಸಬಹುದು. ಬೆಂಗಳೂರಿಗೆ ಬಂತು ಗಾಂಜಾ ಮಿಶ್ರಿತ jelly chocolate. Medical and engineering ವಿದ್ಯಾರ್ಥಿಗಳೇ ಟಾರ್ಗೆಟ್. ಪಾರ್ಸೆಲ್ ಸ್ವೀಕರಿಸುವಾಗಲೇ ಇಬ್ಬರು ಆರೋಪಿಗಳು ಲಾಕ್. 3 ಲಕ್ಷ ಮೌಲ್ಯದ 1440 ಗ್ರಾಂ ಜೆಲ್ಲಿ ಗಾಂಜಾ ಬ್ಯಾಟರಾಯನಪುರ ಪೊಲೀಸರ ವಶಕ್ಕೆ. ಹಿಮಾಚಲ ಪ್ರದೇಶದಲ್ಲಿ ಮೇಘಸ್ಫೋಟ, ಪ್ರವಾಹ ಸ್ಥಿತಿ ನಿರ್ಮಾಣ, ಇಬ್ಬರ ಸಾವು, 20ಕ್ಕೂ ಹೆಚ್ಚು ಜನ ನಾಪತ್ತೆ. ಸ್ಥಳದಲ್ಲಿ ಶೋಧ ಕಾರ್ಯ, ಹಲವು ಮನೆ ಹಾಗೂ ವಾಹನಗಳು ಜಲಾವೃತ. ಉತ್ತರಾಖಂಡ ರುದ್ರಪ್ರಯಾಗದಲ್ಲೂ ಮಳೆಯ ಅವಾಂತರ. ಅಲಕಾನಂದ ನದಿಗೆ ಬಿದ್ದ ಬಸ್, ಇಬ್ಬರು ಸಾವು, ಹಲವರು ನಾಪತ್ತೆ. ಪ್ಯಾರಾಸಿಟಮಾಲ್ ಸೇರಿ 15 ಔಷಧಿಗಳು ಡೇಂಜರ್, ಬಳಕೆಗೆ ನಿರ್ಬಂಧ. ರಾಜ್ಯ ಸರ್ಕಾರದ ಆಹಾರ ಸುರಕ್ಷತೆ ಮತ್ತು ಔಷಧ ಇಲಾಖೆಯಿಂದ ಆದೇಶ. ಈ ಔಷಧಗಳ ಮಾರಾಟ ಹಾಗೂ ದಾಸ್ತಾನು ಮಾಡದಂತೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸೂಚನೆ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.
Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ.
Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.